ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭಗವಂತ ಯಾವ ಭಕ್ತನ ಜೊತೆ ಯಾವಾಗ ಹೇಗೆ ಯಾರ ಜೊತೆ ದೈವಶಕ್ತಿ ಇರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಕೋಟ್ಯಾನುಕೋಟಿ ಜನಸಂಖ್ಯೆ ಎಂಬತಕ್ಕಂಥದ್ದು ನಾವು ಇದ್ದೇ ಇದ್ದೇವೆ. ಹಾಗಿದ್ಮೇಲೆ ಭಗವಂತನ ದಯೆ ಮತ್ತು ಕೃಪೆ ಇಲ್ಲದೆ ಯಾವ ಜೀವರಾಶಿ ಕೂಡ ಬದುಕೋದೇ ಇಲ್ಲ. ಅವುಗಳು ಕಷ್ಟವನ್ನು ಅನುಭವಿಸೋದಾಗಿರ್ಬೋದು, ದುಃಖ ಆಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಯಾವುದನ್ನು ಅನುಭವಿಸ್ತಾ ಇದ್ರೂ ಕೂಡ ಭಗವಂತನ ದಯೆ ಅನುಗ್ರಹದಲ್ಲಿಯೇ ಆ ಜೀವಗಳು ತನ್ನ ಕರ್ಮದಲ್ಲಿ ನಿಹಿತವಾಗಿರ್ತಕ್ಕಂತಹ ಫಲಗಳನ್ನು ಅನುಭವಿಸ್ತಾ ಇರ್ತವೆ ವಿನ ಭಗವಂತನ ಕೃಪಾ ಕಟಾಕ್ಷಕ್ಕೆ ಹೊರತಾಗಿ ಯಾರೂ ಕೂಡ ಇರ್ತಕ್ಕಂಥದ್ದು ಇಲ್ಲ. ಆದಾಗ್ಯೂ ಕೂಡ ವಿಶೇಷವಾದಂಥ ಸಂದರ್ಭದಲ್ಲಿ, ಏಕೆಂದರೆ ದೈವಿಕಾಚರಣೆಯನ್ನು ಮಾಡ್ತಕ್ಕಂತಹ ಜೀವಗಳ ಗುಣಲಕ್ಷಣಗಳು, ಆಯಸ್ಸು, ಅವುಗಳು ತಂದಿರತಕ್ಕಂಥ ಕರ್ಮಫಲ, ಇಚ್ಛೆ ಮತ್ತು ಅವುಗಳಲ್ಲಿ ಇರ್ತಕ್ಕಂತಹ ಗುರಿ, ಈ ಒಂದು ವಿಧಾನಗಳಿಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಭೌತಿಕ ಜೀವನವನ್ನು ಆಚರಣೆಯನ್ನು ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಹೆಚ್ಚಿನದಾಗಿ ಭಗವಂತನ ಅನುಗ್ರಹ ಕೃಪೆ ಎಂಬತಕ್ಕಂಥದ್ದು ಜೀವಕ್ಕೆ ಬೇಕಾಗೋದಿಲ್ಲ. ಬದಲಿಗೆ ಅದು ಪೂರ್ವ ನಿಯೋಜಿತ ಕರ್ಮಫಲದ ಅನುಸಾರವಾಗಿ ಕರ್ಮಫಲಗಳನ್ನು ತಂದಿರುವ ಕಾರಣ ಭೌತಿಕ ಜೀವನ ಎಂಬತಕ್ಕಂಥದ್ದು ಏನಿದೆ ಅದನ್ನು ಯಥಾಪ್ರಕಾರವಾಗಿ ನಡೆಸಲು ನಿಯೋಜಿತಗೊಂಡಿರ್ತಕ್ಕಂತಹ ಆತ್ಮಗಳಿದ್ದಾವೆ, ಸಕಾರಾತ್ಮಕ ಶಕ್ತಿಗಳಿದ್ದಾವೆ, ಮನುಷ್ಯ ಸ್ವಯಂ ಜೀವಾತ್ಮ ರೂಪದಲ್ಲಿ ಕೂಡ ಇದ್ದಾರೆ. ಹಾಗಿದ್ದಂತಹ ಸಂದರ್ಭದಲ್ಲಿ ಯಾರ ಜೊತೆಗೆ ಯಾವ ರೀತಿಯಾದಂತಹ ಶುಭ ಕಾರ್ಯಗಳು, ಅಶುಭ ಕಾರ್ಯಗಳು, ಪಾಪಗಳು, ಪುಣ್ಯಗಳು ಇದನ್ನು ಆಚರಣೆಯನ್ನು ಮಾಡಲು ಅದರಲ್ಲಿ ಸಕಾರಾತ್ಮಕ ಉತ್ಪನ್ನ ಅಥವಾ ನಕಾರಾತ್ಮಕ ಉತ್ಪನ್ನ ಕರ್ಮಫಲ ಯಾವುದಾದರೂ ಸರಿಯೇ, ಈ ಒಂದು ವಿಧಾನದಲ್ಲಿ ನಿಶ್ಚಿತವಾಗಿ ಕಾರ್ಯಾಚರಣೆ ಮೊದಲೇ ನಿಯಮಬದ್ಧವಾಗಿರುವ ಕಾರಣದಿಂದ ಅಲ್ಲಿ ದೈವಿಕ ಪ್ರವೇಶ, ಆ ದೈವದ ಅನುಗ್ರಹ ಕೃಪೆ ಎಂಬತಕ್ಕಂತಹ ಪಾತ್ರ ಏನಿದೆ, ಈ ಭೌತಿಕ ಜೀವನವನ್ನು ಆಚರಣೆ ಮಾಡ್ತಕ್ಕಂತಹ ಜೀವಗಳ ಮಧ್ಯೆ ಭಗವಂತನ ಹಸ್ತಕ್ಷೇಪ ಮತ್ತು ಕಾರ್ಯ ಎಂಬತಕ್ಕಂಥದ್ದು ತೀರ ಕಡಿಮೆ ಪ್ರಮಾಣದಲ್ಲಿ ಇರುತ್ತೆ. ಯಾರಿಗೆ ನೋವು ಅನುಭವಿಸ್ತಕ್ಕಂಥ ಸಂದರ್ಭ ಬಂದಿರುತ್ತೆ, ಅಶುದ್ಧ ಕರ್ಮ ಫಲಗಳು ಬಂದಿರ್ತಾವೆ. ಆ ಅಶುದ್ಧ ಕರ್ಮ ಫಲಗಳನ್ನು ಸಹಿಸಲಾಗದೆ ಭಗವಂತನ ಮೊರೆ ಹೋಗ್ತಕ್ಕಂಥ ಸಂದರ್ಭ, ಭಗವಂತನನ್ನು ಆರಾಧನೆ ಮಾಡೋದು, ಪೂಜೆ ಮಾಡೋದು, ಜಪ ಮಾಡೋದು, ಕಾಪಾಡು, ರಕ್ಷಣೆ ಕೊಡು ಎಂಬತಕ್ಕಂಥದ್ದನ್ನ ಕೇಳುತ್ತಾ ಯಾವಾಗ ಜೀವ ಹೋಗುತ್ತೋ, ಜೀವ ಅಂದರೆ ಭಗವಂತನ ಸನ್ನಿಧಾನಕ್ಕೆ ಶರಣಾಗತಿಗೆ ಹೋಗುತ್ತೋ, ಆ ಸಂದರ್ಭದಲ್ಲಿ ಭಗವಂತನ ಹಸ್ತಕ್ಷೇಪ ಇರುತ್ತೆ ವಿನಃ ಅನ್ಯ ಎಲ್ಲ ಸಂದರ್ಭದಲ್ಲೂ ಕೂಡ ದೈವಿಕ ಅನುಗ್ರಹ ಮತ್ತು ಹಸ್ತಕ್ಷೇಪ ಎಂಬತಕ್ಕಂಥದ್ದು ನಿಯೋಜಿತ ನಿಯಮಬದ್ಧ ಕರ್ಮ ಫಲ ನಡೆಯುವಾಗ ಯಾವ ಮನುಷ್ಯನ ಜೊತೆಗೆ ಹೆಚ್ಚಾಗಿ ಇರೋದಿಲ್ಲ.
ನಿಶ್ಚಿತ ಕರ್ಮಗಳು ನಿಶ್ಚಿತ ಸಮಯದಲ್ಲಿ, ನಿಶ್ಚಿತ ಕಾಲಕ್ಕೆ, ನಿಶ್ಚಿತ ಜನಗಳ ಮಧ್ಯೆ, ನಿಶ್ಚಿತ ಪ್ರಾಣಿ ಪಕ್ಷಿ ಜೀವ ಜಂತು ಪರಿಸರದೊಂದಿಗೆ ಏನು ತಂದಿರ್ತಾರೆ ಅದು ನಿಶ್ಚಿತವಾಗಿ ನಡೆಯುತ್ತೆ. ಇದರಲ್ಲಿ ಜೀವಗಳ ಸ್ವ ಇಚ್ಛೆ ಎಂಬತಕ್ಕಂಥದ್ದೇನಿದೆ, ಆ ಆಚರಣೆ ಅನುಸಾರವಾಗಿ ಭಗವಂತನ ಕೃಪೆ, ಉಪಸ್ಥಿತಿ, ಭಗವಂತನ ಮಾರ್ಗದರ್ಶನ ಹೇಗೆ ಯಾವಾಗ ಜೊತೆ ಇರ್ತಾರೆ ಎಂಬುದನ್ನು ಆ ಜೀವದ ಕರ್ಮಫಲ ಕಾರ್ಯಾಚರಣೆಯ ಅನುಸಾರವಾಗಿ ನಾವು ನಿರ್ಧರಿಸಬೇಕು. ಬದಲಿಗೆ ಯಾವಾಗ ಜೀವ ಈ ಭೌತಿಕ ಆಚರಣೆಯನ್ನು ಆಚರಿಸುತ್ತಾ ದೈವಿಕ ಆಚರಣೆಯನ್ನು ಕೂಡ ಮಾಡುತ್ತೆ, ಆ ಸಂದರ್ಭದಲ್ಲಿ ಈ ಜನ್ಮದ ಕರ್ಮಗಳ ಜೊತೆಗೆ ಆತ್ಮದ ಮುಂದಿನ ಪ್ರಯಾಣಕ್ಕೆ ಸಂಬಂಧಪಟ್ಟಂತೆ ಕಾರ್ಯಾವಳಿಗಳನ್ನು ಏನು ಮಾಡುತ್ತೆ, ಆ ಕಾರ್ಯಾವಳಿಗಳನ್ನು ಮಾಡುವ ಕಾರಣಕ್ಕೆ ಆತ್ಮದಲ್ಲಿ ಬಲ ಇಲ್ಲ, ಆತ್ಮದಲ್ಲಿ ಆವರಣಗಳಿಲ್ಲ, ಆತ್ಮದಲ್ಲಿ ಶಕ್ತಿ ಇಲ್ಲ. ಆ ಕಾರಣದಿಂದ ಆವರಣಗಳಿಲ್ಲ, ಬಲ ಇಲ್ಲ, ಶಕ್ತಿ ಇಲ್ಲ. ಆ ಕಾರಣದಿಂದ ಸಕಾರಾತ್ಮಕ ಲೋಕಕ್ಕೆ ಸಾಗಲು ಬೇಕಾಗಿರ್ತಕ್ಕಂತಹ ಜ್ಞಾನ, ಮಾರ್ಗ, ಊರ್ಜೆ, ಈಗ ವಯಸ್ಸಾಗಿರ್ತಕ್ಕಂಥವ್ರಿಗೆ ಊರುಗೋಲು ಹೇಗೆ ಆಧಾರವಾಗುತ್ತೋ ಹಾಗೆ ಇಲ್ಲಿ ಭೂಮಂಡಲದಲ್ಲಿ ಇರ್ತಕ್ಕಂಥ ಜೀವಿಗಳೆಲ್ಲವೂ ಕೂಡ ಮನುಷ್ಯವರ್ಗ ಆತ್ಮದಲ್ಲಿ ಪ್ರಾಬಲ್ಯತೆಯನ್ನು ಕಡಿಮೆ ಇರುವ ಕಾರಣ ನಾನು ಭಗವಂತನ ಸಂತಾನ, ನಾನು ದೈವ ಎಂಬತಕ್ಕಂಥದ್ದನ್ನು ಪತ್ತೆ ಮಾಡಲಿಕ್ಕೆ ಆಗ್ತಿಲ್ಲ. ಆತ್ಮದಲ್ಲಿ ಶಕ್ತಿ ಕಡಿಮೆ ಇರುವ ಕಾರಣ ಮೇಲಿನ ಲೋಕಕ್ಕೆ ಹಾರಲಿಕ್ಕೆ ಆಗ್ತಾ ಇಲ್ಲ. ನೀವು ಹಿಂದಿನ ಕಾಲದಲ್ಲಿ ನೋಡಿ, ಸತ್ಯಯುಗದ ಕಾಲದಲ್ಲಿ ನೋಡಿ, ರೆಕ್ಕೆ ಇಟ್ಕೊಂಡು ಹಾರ್ತಾ ಇದ್ರು. ಹಾವುಗಳಿಗೂ ರೆಕ್ಕೆ ಇರೋದನ್ನು ಚಿತ್ರ ನಾವು ನೋಡ್ತೇವೆ, ಕುದುರೆಗಳಿಗೂ ರೆಕ್ಕೆ ಇರೋದನ್ನು ನಾವು ನೋಡ್ತೇವೆ, ಮನುಷ್ಯನಿಗೂ ಕೂಡ ರೆಕ್ಕೆ ಇರೋದನ್ನು ನಾವು ನೋಡ್ತೇವೆ, ಬಸವಣ್ಣನಿಗೂ ರೆಕ್ಕೆ ಇರೋದನ್ನು ನೋಡ್ತೇವೆ, ಕಾಮಧೇನುವಿಗೂ ರೆಕ್ಕೆ ಇರೋದನ್ನು ನಾವು ನೋಡ್ತೇವೆ. ಅಂದರೆ ರೆಕ್ಕೆ ಮೂಲಕ ಅವರ ಆತ್ಮಶಕ್ತಿ ಅಷ್ಟು ಮಟ್ಟಿಗಿತ್ತು, ಅವರು ಮೇಲಕ್ಕೆ ಹಾರ್ತಾ ಇದ್ರು, ಪುಷ್ಪಕ ವಿಮಾನ ಹಾರ್ತಾ ಇದ್ರು ಅಲ್ವಾ. ಈಗ ಆತ್ಮ ನಾನು ಹಾರ್ತೇನೆ ಅಂತಂದ್ರೂ ಆಗೋದಿಲ್ಲ. ಅದು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಚಲಿಸ್ಬೇಕಂದ್ರೆ ಯಾವುದಾದ್ರೂ ವಾಹನ, ವಿಮಾನದ ಸಹಾಯವನ್ನು ಪಡೆಯುತ್ತೆ. ಆ ಸ್ವಯಂ ಶಕ್ತಿಯುತವಾಗಿಲ್ಲ. ಆ ಕಾರಣದಿಂದ ಯಾವಾಗ ವೃದ್ಧಾಪ್ಯ ವಯಸ್ಸಿನಲ್ಲಿ ಊರುಗೋಲು ಆ ದೇಹಕ್ಕೆ ಆಧಾರವಾಗುತ್ತೋ ಅದೇ ರೀತಿಯಾಗಿ ಈ ಭೂಮಂಡಲದಲ್ಲಿ ಕಾರ್ಯವನ್ನು ಮಾಡ್ತಕ್ಕಂಥ ಜೀವಗಳು ತನ್ನ ಸಕಾರಾತ್ಮಕತೆಯ ಮಾರ್ಗದಲ್ಲಿ ಸಾಗಲು ಆತ್ಮಕ್ಕೆ ಬಲ ಇಲ್ಲ, ಆವರಣ ಇಲ್ಲ, ಶಕ್ತಿ ಇಲ್ಲ. ಆ ಕಾರಣದಿಂದ ಭಗವಂತನನ್ನು ಅನುಗ್ರಹವ ಪ್ರಾಪ್ತಿಗೆ ಕಾಯ್ತಾವೆ, ಆರಾಧನೆಯನ್ನು ಮಾಡ್ತಾವೆ, ಆಲೋಚನೆಯನ್ನು ಮಾಡ್ತಾವೆ, ಉಪಾಸನೆಯನ್ನು ಮಾಡ್ತಾವೆ, ಭಗವಂತನ ಕಡೆಗೆ ದಿಕ್ಕಿನತ್ತ ನೋಡ್ತಾ, ಭಗವಂತನ ಅನುಗ್ರಹ ಪ್ರಾಪ್ತಿಗೆ ಮಂತ್ರ ಜಪತಪಗಳನ್ನು ಮಾಡ್ತಾ, ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ. ಆ ಸಂದರ್ಭದಲ್ಲಿ ಆ ಜೀವದ ಇಚ್ಛೆ ಹೇಗಿರುತ್ತೋ ಆ ರೀತಿಯಾಗಿ ಹಗಲಾಗಿರಬಹುದು, ಇರುಳಾಗಿರಬಹುದು, ದಿನದ ರಾತ್ರಿಯ 24 ಗಂಟೆಗಳಲ್ಲಿ ಯಾವುದೇ ಸಮಯದಲ್ಲಾಗಿರಬಹುದು, ಆ ಜೀವ ತಾನು ಆಧ್ಯಾತ್ಮಿಕದಲ್ಲಿ ಉನ್ನತ ಶ್ರೇಣಿಯನ್ನು ನಾನು ಕಾಣ್ತೇನೆ ಮತ್ತು ನನ್ನ ಮೂಲ ಸ್ಥಿತಿಯತ್ತ ಸಾಗಲು ನನಗೆ ನಿನ್ನ ಆಧಾರ, ಅನುಗ್ರಹ, ಕೃಪೆ, ಮಾರ್ಗದರ್ಶನ ಎಂಬತಕ್ಕಂಥದ್ದು ಬೇಕು ಭಗವಂತ ಎಂಬುದಾಗಿ ಆ ಜೀವ ಭಗವಂತನಲ್ಲಿ ಸಮರ್ಪಿತವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಕಾರಣದಲ್ಲೂ, ಯಾವುದೇ ರೂಪದಲ್ಲಿ, ಮನುಷ್ಯನ ರೂಪದಲ್ಲಿ, ಪ್ರಾಣಿಗಳ ರೂಪದಲ್ಲಿ, ಪಕ್ಷಿಗಳ ರೂಪದಲ್ಲಿ, ಸೂಚನೆಗಳ ರೂಪದಲ್ಲಿ, ಶಾಸ್ತ್ರದ ರೂಪದಲ್ಲಿ, ಶಕುನದ ರೂಪದಲ್ಲಿ, ಜ್ಞಾನದ ರೂಪದಲ್ಲಿ, ಸಂದೇಶದ ರೂಪದಲ್ಲಿ, ಸ್ವಪ್ನದ ರೂಪದಲ್ಲಿ, ಗುರುಗಳ ರೂಪದಲ್ಲಿ, ತಂದೆ ತಾಯಿಗಳ ರೂಪದಲ್ಲಿ, ಸಂಬಂಧಿಕರ ರೂಪದಲ್ಲಿ, ಸ್ನೇಹಿತರ ರೂಪದಲ್ಲಿ, ಬಂಧು ಬಳಗದ ರೂಪದಲ್ಲಿ, ಹಾಗೆಯೇ ಪಂಚತತ್ವಗಳ ಯಾವುದಾದ್ರೂ ಸಂಕೇತದ ಮೂಲಕ, ಯಾವುದಾದರೂ ರೂಪದಲ್ಲಿ, ಯಾವುದೇ ಕಾಲಕ್ಕೂ ಕೂಡ ಹೇಗಾದರೂ ಸರಿ ಉಪಸ್ಥಿತವಿರುತ್ತಾರೆ. ಉದಾಹರಣೆಗೆ, ಅರಿವಿಲ್ಲದ ಸಮಯ ಗೊಂದಲದಲ್ಲಿ ಇದ್ದಂಥ ಯಾವುದೋ ಜೀವಕ್ಕೆ ವಿದ್ಯಾಭ್ಯಾಸದ ಸಂದರ್ಭದಲ್ಲಿ ಈ ಒಂದು ಸಬ್ಜೆಕ್ಟ್ ಆಯ್ಕೆ ಮಾಡ್ಕೋ ಅಂತ ಯಾರಾದರೂ ಮಾಸ್ಟರ್ ಹೇಳ್ಬೋದು, ಲೆಕ್ಚರ್ ಹೇಳ್ಬೋದು, ಅಥವಾ ಸ್ನೇಹಿತರು ಹೇಳ್ಬೋದು. ಯಾವ್ದಾದ್ರು ವ್ಯಾಪಾರ ಉದ್ಯಮವನ್ನು ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಆ ಜೀವಕ್ಕೆ ಅದರಲ್ಲಿ ಯಶಸ್ಸಾದರೆ ಆ ಆಯ್ಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತಂದೆ ತಾಯಿಗಳು ಹೇಳ್ಬೋದು, ಅಥವಾ ಯಾರು ಒಬ್ಬರು ಪರಿಚಯಸ್ಥರು ಹೇಳ್ಬೋದು, ಅಥವಾ ಅವರನ್ನು ನೋಡಿ ಜೀವ ಆ ಒಂದು ನಿರ್ಧಾರವನ್ನು ತಗೋಬೋದು. ಅವರನ್ನು ನೋಡಲಿಕ್ಕೂ ಕೂಡ ಜೀವವನ್ನು ಪುಷ್ ಮಾಡಿದ್ದಾರೆ, ಅಲ್ಲಿಗೆ ಹೋಗ್ಲಿಕ್ಕೆ ಬಿಟ್ಟಿದ್ದಾರೆ, ಅಲ್ಲಿ ನೋಡ್ಲಿಕ್ಕೆ ಬಿಟ್ಟಿದ್ದಾರೆ ಅಂದರೆ ಅಲ್ಲಿ ದೈವಶಕ್ತಿ ಇದೆ, ಅನುಗ್ರಹ ಅಂತ. ಒಂದು ವಿದ್ಯಾಭ್ಯಾಸದ ಕ್ಷೇತ್ರದಲ್ಲಿ ಇಂಥದ್ದನ್ನು ಆಯ್ಕೆ ಮಾಡ್ಕಂತ ಒಂದು ಗುರುವಿನ ಮೂಲಕ ಹೇಳ್ತಾರೆ ಅಂದರೆ ಗುರುವಾಗಿ ಬರ್ತಾರೆ. ಗುರುವಾಗಿ, ಗುರಿಯಾಗಿ, ಸುದೆ ತುಂಬತಕ್ಕಂತಹ ಒಲವಾಗಿ ಬರ್ತಾರೆ ಭಗವಂತ. ಹೆಣ್ಣಾಗಲಿ ಗಂಡಾಗಲಿ, ಸ್ತ್ರೀ ಪುರುಷರಾಗಲಿ, ಮಕ್ಕಳಾಗಲಿ ದೊಡ್ಡವರಾಗಲಿ, ವೃದ್ಧಾಪ್ಯದವರಾಗಲಿ, ಯಾರೇ ಯಾವಾಗಾದರೂ ಕೂಡ ಆತ್ಮಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಶಕ್ತಿಗೋಸ್ಕರ, ಜ್ಞಾನಕ್ಕೋಸ್ಕರ, ಮಾರ್ಗಕ್ಕೋಸ್ಕರ ಭಗವಂತನನ್ನು ಪ್ರಾರ್ಥಿಸುತ್ತಾರೋ ಅಂತಹ ಸಂದರ್ಭದಲ್ಲಿ ಯಾವುದಾದರೂ ರೂಪದಲ್ಲಿ, ಸಕಾರಾತ್ಮಕ ಶಕ್ತಿಯ ರೂಪದಲ್ಲಿ, ಸಕಾರಾತ್ಮಕ ಗುರುವಿನ ರೂಪದಲ್ಲಿ, ಒಂದು ಮಗುವಿನ ರೂಪದಲ್ಲೂ ಮಾರ್ಗವನ್ನು ಕೊಡ್ತಾರೆ. ಪ್ರಾಣಿ ಪಕ್ಷಿ ಜೀವ ಜಂತು ಪ್ರಕೃತಿಯಲ್ಲಿ ಇರುವ ಉದಾಹರಣೆಯನ್ನು ಕೊಟ್ಟು, ಅವರಲ್ಲಿ ನಡೀತಕ್ಕಂಥ ಘಟನಾವಳಿಗಳನ್ನು ಕೊಟ್ಟು, ಅರಿವನ್ನು ಕೊಟ್ಟು, ಜ್ಞಾನವನ್ನು ಕೊಟ್ಟು ಗುರುವಾಗಿ ಪೋಷಿಸಿ ಪಾಲಿಸಿ ನಡೆಸುತ್ತಾರೆ. ದೇವರು ಯಾವಾಗ, ಯಾರಿಗೆ, ಹೇಗೆ, ಯಾರ ಜೊತೆ ಇರ್ತಾರೆ ಗೊತ್ತಾ? ಇದೇ ಒಂದು ವಿಡಿಯೋದ ಟಾಪಿಕ್. ಯಾರ ಜೊತೆ ಇರ್ತಾರೆ? ಜೀವ ಯಾವಾಗ ಭಗವಂತನನ್ನು ನಂಬಿ ಭೂಲೋಕಕ್ಕೆ ಸಂಬಂಧಪಟ್ಟಂತೆ ಆಚರಣೆಯನ್ನು ಮಾಡುವುದಾದರೂ ಸರಿ, ಅಂದರೆ ತನ್ನ ಜೀವನಕ್ಕೆ ಸಂಬಂಧಪಟ್ಟಂತೆ, ಆಧ್ಯಾತ್ಮಿಕ ಲೋಕದ ಪ್ರಗತಿಗೆ ಆತ್ಮಕ್ಕೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡುವುದಾದರೂ ಸರಿ, ಯಾವಾಗ ಜೀವಕ್ಕೆ ಗೊಂದಲದ ಸ್ಥಿತಿ ಇರುತ್ತದೆ, ಎಂಥದ್ದೇ ಸಂದರ್ಭ ಆಗಿರ್ಬೋದು, ನನಗೆ ಮಾರ್ಗದರ್ಶನವನ್ನು ಮಾಡು ಎಂದು ಭಗವಂತನಲ್ಲಿ ಪ್ರಾರ್ಥನೆ ಮಾಡುವ ಜೀವಕ್ಕೆ ಆ ಸಂದರ್ಭಕ್ಕೆ, ವಿಷಯಕ್ಕೆ, ಕಾಲಕ್ಕೆ ಅನುಗುಣವಾಗಿ ಯಾವುದಾದರೂ ರೂಪದಲ್ಲೂ ಕೂಡ ಭಗವಂತ ಇರ್ತಾನೆ. ಅದಕ್ಕೆ ಹಿರಿಯವರು ಹೇಳ್ತಾರೆ, ಭಗವಂತ ನೇರವಾಗಿ ಬಂದು ಸಹಾಯವನ್ನು ಮಾಡೋದಿಲ್ಲ. ಏಕೆಂದರೆ ಭಗವಂತ ನೇರವಾಗಿ ಬರಬೇಕಂದ್ರೆ ಅವರೆಲ್ಲಾದರೂ ಒಂದು ಜಾಗದಲ್ಲಿ ಇರಬೇಕು. ಭಗವಂತ ಆ ರೀತಿಯಾಗಿ ಒಂದು ಜಾಗದಲ್ಲಿ ಎಲ್ಲೂ ಇಲ್ಲ. ಭಗವಂತ ಎಲ್ಲ ಕಡೆ ಇದ್ದಾನೆ. ಎಲ್ಲ ಕಡೆ ಇದ್ಮೇಲೆ ಬರೋದು ಹೇಗೆ ಅವರು, ಅಲ್ವಾ? ಹೃದಯದಲ್ಲೂ ಇದ್ದಾರೆ, ಮನದಲ್ಲೂ ಇದ್ದಾರೆ, ನುಡಿಯಲ್ಲೂ ಇದ್ದಾರೆ, ನಡೆಯಲ್ಲೂ ಇದ್ದಾರೆ, ದೃಶ್ಯದಲ್ಲೂ ಇದ್ದಾರೆ, ನೋಟದಲ್ಲೂ ಇದ್ದಾರೆ, ಅರಿವಲ್ಲೂ ಇದ್ದಾರೆ, ಜಗತ್ತಿನಲ್ಲೂ ಇದ್ದಾರೆ, ಕರ್ಮ ಫಲಗಳಲ್ಲೂ ಇದ್ದಾರೆ, ಕರ್ಮದ ಲೆಕ್ಕಾಚಾರದಲ್ಲೂ ಇದ್ದಾರೆ, ಆಗಸದಲ್ಲಿದ್ದಾರೆ, ಭೂಮಿಯಲ್ಲಿದ್ದಾರೆ, ಸಮಸ್ತದಲ್ಲಿದ್ದಾರೆ. ಅವರು ನಡೆಯುವ ಜಾಗ ಎಲ್ಲಿ ಉಳಿದಿದೆ? ಅವರು ಬರುವುದಾದರೂ ಹೇಗೆ? ಅವರು ಬರಬೇಕಂದರೆ ಇಲ್ಲಿ ಇರಬಾರದು, ಅವರು ಇಲ್ಲೇ ಇದ್ದಾರೆ, ಬರೋದಾದರೂ ಹೇಗೆ? ಹಾಗಾಗಿ ಹೃದಯವಾಸಿ ಭಗವಂತ. ಹಾಗಾಗಿ ಭಗವಂತನನ್ನು ಸ್ಮರಣೆ ಮಾತ್ರದಲ್ಲೇ ಭಗವಂತನ ಅನುಗ್ರಹ, ಕೃಪೆ ಎಂಬತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ. ಹಾಗಾಗಿ ಭಗವಂತನನ್ನು ಯಾವುದೇ ಸಂದರ್ಭದಲ್ಲೂ ಯಾವ ರೂಪದಲ್ಲೂ ಹೇಗಾದರೂ ಸಹ ಕೃಪಾ ಕಟಾಕ್ಷವನ್ನು ಪಡೆಯಬಹುದು, ಅವರ ದೃಷ್ಟಿಯನ್ನು ಪಡೆಯಬಹುದು, ಅವರ ಮಾರ್ಗದರ್ಶನವನ್ನು ಪಡೆಯಬಹುದು. ನೆನೆದರೆ ಸಾಕು, ನಾನು ನಿನ್ನ ಹೃದಯದಲ್ಲಿದ್ದೇನೆ ಎಂದು ಭಗವಂತ ಹೇಳುತ್ತೆ. ನೀನು ನೆನೆದರೆ ಸಾಕು, ನಾನು ಕೇಳಿಸಿಕೊಳ್ಳುತ್ತೇನೆ. ಸಮಸ್ತದಲ್ಲೂ ವ್ಯಾಪಕವಾಗಿರ್ತಕ್ಕಂತಹ ಭಗವಂತ ಇಲ್ಲ ಎಂಬತಕ್ಕಂಥದ್ದಿಲ್ಲ. ಪಂಚಭೂತಗಳು, ಈ ಪಂಚತತ್ವದ ದೇಹವು ಭಗವಂತನೇ ಆಗಿದೆ. ಹಾಗಾಗಿ ಯಾರಿಗೆ ಯಾರ ಜೊತೆಯಲ್ಲಿ ಯಾವ ಸ್ವರೂಪದಲ್ಲಿ ಇರ್ತಾರೆ ಅಂದರೆ, ಬಿಸಿಲು ಎಂಬತಕ್ಕಂಥದ್ದೇನಿದೆ ಅದು ದೆಗೆಯಾಗುವ ಮುಂಚೆ, ಅಂದರೆ ಹೆಚ್ಚಿನ ಮಟ್ಟದ ಶಾಖವಾಗುವ ಮುಂಚೆ ಈ ಬಿಸಿಲು ಹೆಚ್ಚಾಗತ್ತೆ ಎಂಬ ಭಾವವನ್ನು ಕೊಡ್ತಕ್ಕಂಥದ್ದೇ ಭಗವಂತ. ಮಳೆಗಾಲ ಪ್ರಾರಂಭವಾಗಿ ಸಿಡಿಲು ಮಿಂಚು ಉಂಟಾಗುತ್ತೆ, ತನ್ನನ್ನು ರಕ್ಷಿಸಿಕೋ ಎಂಬತಕ್ಕಂಥದ್ದನ್ನು ಎಲ್ಲ ಸಕಲ ಜೀವ ಜಂತುಗಳಿಗೆ ಏನು ಜ್ಞಾನವನ್ನು ಕೊಡ್ತಾರೆ ಅದು ಭಗವಂತ.
ಯಾವಾಗ ಬಿರುಗಾಳಿ, ಸುಳಿಗಾಳಿ, ಸುಂಟರಗಾಳಿ, ಚಂಡಮಾರುತ, ಸುನಾಮಿ, ಭೂಕಂಪ ಇತ್ಯಾದಿಗಳು ಜರುಗುತ್ತವೆಯೋ, ಯಾವ ಜೀವಕ್ಕೆ ಜೀವದ ಋಣವಿದೆಯೋ ಭೂಮಿ ಮೇಲೆ, ಆ ಜೀವಗಳಿಗೆ ಸಂಕೇತವನ್ನು ಕೊಡುತ್ತಾರೆ. ಅದು ಭಗವಂತ. ಅದು ಯಾವ ರೂಪದಲ್ಲಾಗಿರ್ಬೋದು? ಫೋನಿನ ರೂಪದಲ್ಲಾಗಿರಬಹುದು, ವಾಟ್ಸಪ್ ಮೂಲಕ ಆಗಿರ್ಬೋದು, ನ್ಯೂಸ್ ಮೂಲಕ ಆಗಿರ್ಬೋದು, ಪೇಪರ್ ಮೂಲಕ ಆಗಿರ್ಬೋದು, ಸ್ನೇಹಿತರ ಮೂಲಕ ಆಗಿರ್ಬೋದು, ಸಂಬಂಧಿಕರ ಮೂಲಕ ಆಗಿರ್ಬೋದು, ಯಾವುದೋ ಮಾರ್ಗದ ಮೂಲಕ ವಿಷಯಗಳು ನಿಮಗೆ ಬಂದವೆಂದರೆ, ಅದರಿಂದ ನೀವು ನಿಮ್ಮನ್ನು ರಕ್ಷಿಸಿಕೊಂಡಿರೆಂದರೆ, ಅನುಕೂಲವನ್ನು ಪಡೆದಿರೆಂದರೆ, ಆ ಒಂದು ವಿಧಾನದಲ್ಲಿ ಸಂತೋಷವಾಗಿದ್ದೀರೆಂದರೆ, ಆ ಎಲ್ಲ ಸಂದರ್ಭ, ಮಾರ್ಗ, ವಿಧಾನಗಳೇನಿದೆ ಅದೇ ಭಗವಂತ. ಭಗವಂತನ ರಕ್ಷೆ ಇಲ್ಲದೆ ಜೀವಕ್ಕೆ ಕಲ್ಯಾಣವಿಲ್ಲ. ಭಗವಂತನ ಮಾರ್ಗದರ್ಶನವಿಲ್ಲದೆ ಮನುಜ ಜೀವಕ್ಕೆ ಉಸಿರು, ಜೀವನ ವಿಧಾನವಿಲ್ಲ. ಹಾಗಾಗಿ ಯಾರೂ ಕೂಡ ನಮಗೆ ಭಗವಂತ ಇಲ್ಲ, ನಾವು ಪೂಜೆ ಮಾಡಿ ಜಪತಪ ಮಾಡಿದರೆ ಮಾತ್ರ ಅಂಥವರಿಗೆ ಒಲಿತಾರೆ ಎಂಬ ಭಾವ ಇರಬಾರದು. ಬದಲಿಗೆ ಸಮಸ್ತದಲ್ಲೂ ಕೂಡ ಭಗವಂತ ವ್ಯಾಪಕವಾಗಿದ್ದಾರೆ. ಆದರೆ ಜೀವದ ನೈಜ ಆಚರಣೆ ಪಂಚಭೂತಗಳ ದೇಹ ಅಂದರೆ ಸ್ವಯಂ ದೈವಶಕ್ತಿ. ಅದಕ್ಕೆ ಆಧಾರವಾಗಿರ್ತಕ್ಕಂಥದ್ದು ಜೀವ. ಜೀವಕ್ಕೆ ಮೂಲ ಬಂಡವಾಳವೇ ಆತ್ಮ. ಹಾಗಾಗಿ ಎಲ್ಲಿಂದ ಎಲ್ಲಿಗೆ ನೋಡಿದರೂ ಭಗವಂತನ ಅಂಶ, ಅನುಗ್ರಹ, ಕೃಪೆ, ಶಕ್ತಿಯನ್ನೇ ನಾವು ನಮ್ಮಲ್ಲಿ ಮನುಷ್ಯ ದೇಹದಲ್ಲಿ ಕಾಣ್ತೇವೆ. ಹಾಗಾಗಿ ನಮ್ಮ ದೈವಿಕ ಸ್ಥಿತಿಯನ್ನು ಹೆಚ್ಚಿಸಿಕೊಳ್ಳಲು ಆತ್ಮ ಪರಮಾತ್ಮನ ಮಧ್ಯೆ ಇರ್ತಕ್ಕಂಥ ಈ ಸೃಷ್ಟಿ ಮಂಡಲದಲ್ಲಿ ನಮ್ಮ ಬಗ್ಗೆ ನಾವು ನೆನಪು ಮಾಡಿಕೊಳ್ಳಲು ಭಕ್ತಿ ಎಂಬತಕ್ಕಂಥ ಆಚರಣೆಯಲ್ಲಿ ಯಾವಾಗ ಜೀವ ಮಂತ್ರ, ಜಪ, ತಪ, ಹೋಮ, ಹವನಾದಿಗಳನ್ನು ಮಾಡುತ್ತೆ, ಆ ಸಂದರ್ಭದಲ್ಲಿ ತನ್ನ ದೈವಿಕ ಸ್ಥಿತಿಯನ್ನು ಕಾಣುತ್ತೆ, ಭಗವಂತನನ್ನು ಕಾಣುತ್ತೆ, ಭಗವಂತನ ಉಪಸ್ಥಿತಿಯನ್ನು ಕಾಣುತ್ತೆ. ಹಾಗಾಗಿ ಯಾವ ಕಾಲದಲ್ಲೂ ಯಾವ ರೂಪದಲ್ಲೂ ಕೂಡ ಭಗವಂತ ಇರ್ತಾನೆ, ಯಾವ ಕಾಲದಲ್ಲೂ ಇರ್ತಾರೆ. ಹಗಲು ಇರುಳು ಯಾವ ಸಂದರ್ಭದಲ್ಲಿ ಇಲ್ಲ, ಅವರು ಎಲ್ಲಿದ್ದಾರೆ ಎಲ್ಲಿಲ್ಲ ಎಂಬತಕ್ಕಂಥದ್ದಿಲ್ಲ, ಎಲ್ಲ ತಲ್ಲೂ ಇದ್ದಾರೆ
ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧ್ಯಾನಾಭ್ಯಾಸವನ್ನು ಮಾಡಲು ತೊಡಕು ಸಮಸ್ಯೆಗಳಾಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ. ಆಸಕ್ತರು ಆರ್ಡರ್ ಮಾಡಿ ಈ ಒಂದು ಧೂಪದ ಪೌಡರ್ನ ತರಿಸ್ಕೊಂಡು ದೇಹದಲ್ಲಿ ಆತ್ಮದ ಸಮಸ್ಯೆ ಇದ್ದರೆ ದೇಹಕ್ಕೆ ಹಾಕೋಬೋದು. ಅಂದರೆ ಈ ಸ್ಮೆಲ್ ಧೂಪದ ರೀತಿಯಾಗಿ ಹಾಕ್ತಾರೆ, ಹೊಗೆ ರೀತಿಯಾಗಿ ಅದನ್ನು ಹಾಕೋಬೋದು, ಸ್ಮೆಲ್ ತೊಗೋಬೋದು ದೇಹದೊಳಗಡೆನೆ ಬಾಧೆ ಇದ್ದರೆ. ಹಾಗೆ ಮನೆಗೆಲ್ಲ ಹಾಕ್ಬೋದು, ನೀವು ಧ್ಯಾನ ಮಾಡ್ತಕ್ಕಂಥ ಕೋಣೆಗಳಿಗೆ ಹಾಕೋಬೋದು. ಇದರಿಂದ ಆತ್ಮದ ಹಾವಳಿ ದೂರ ಆಗುತ್ತೆ, ಸಕಾರಾತ್ಮಕ ವಾತಾವರಣ ನಿರ್ಮಾಣ ಆಗುತ್ತೆ, ಮನೆಯಲ್ಲಿ ಶಾಂತಿ ಮತ್ತು ಪ್ರಶಾಂತತೆ ಮೂಡುತ್ತೆ. ಭಗವಂತನ ಸ್ಮರಣೆಯನ್ನು ಅವಶ್ಯವಾಗಿ ಮಾಡಿ ಅನುಕೂಲಗಳು ಲಭ್ಯ ಇದೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ನಿಮಗೆ ಸಮಸ್ಯೆಗಳಿದ್ದರೆ, ತೊಡಕುಗಳಿದ್ರೆ ಅಂತ ಸಮಸ್ಯೆಗಳ ನಿವಾರಣೆಗೆ ಮನೆಯಲ್ಲಿ, ಅಂಗಡಿ, ಮಳಿಗೆ, ಮುಂಗಟ್ಟು, ವ್ಯಾಪಾರ ಸ್ಥಳಗಳಲ್ಲಿ ಹಾಕೋಬೋದು. ಅಡಚಣೆಗಳು, ಬಾಧೆಗಳು ನಿವಾರಣೆ ಆಗ್ತವೆ, ಆರ್ಥಿಕ ಅನುಕೂಲಕ್ಕೆ ದಾರಿಯಾಗುತ್ತೆ. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮದ ಸಮಸ್ಯೆ ಯಾರ ದೇಹದಲ್ಲಿದೆ, ಆತ್ಮಗಳ ಸಮಸ್ಯೆ ನಿವಾರಣೆ ಮಾಡಿಕೊಳ್ಳಲು, ಆತ್ಮಗಳ ಉಪಸ್ಥಿತಿ ಏನಿದೆ ದೇಹದಲ್ಲಿ ಅದನ್ನು ರೆಡ್ಯೂಸ್ ಮಾಡಿಕೊಳ್ಳಲು, ಹಾಗೆ ಅದರಿಂದ ಉಂಟಾಗಿರ್ತಕ್ಕಂಥ ರೋಗ ರುಜಿನಿ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಳ್ಳಲು ಈ ಒಂದು ಎರಡು ರೀತಿಯಾಗಿ ಆಯಿಲು ಎರಡು ರೀತಿಯಾಗಿ ಬಳಸ್ಬೋದು. ದೇಹಕ್ಕೆ ಹಚ್ಚೋ ಆಯಿಲು, ದೇಹಕ್ಕೆ ಹಚ್ಚೋ ಪೌಡರು, ಸ್ನಾನಕ್ಕೆ ಬಳಸುವ, ಸ್ನಾನ ಮಾಡುವಾಗ ಬಳಸೋದು. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ಬೋದು. ಹಾಗೆ ಸಮಸ್ಯೆ ಇರ್ತಕ್ಕಂಥವ್ರು ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಸಾಮುದ್ರಿಕ ಶಾಸ್ತ್ರದ ಪರಿಶೀಲನೆ, ಹಸ್ತದ ಪರಿಶೀಲನೆ ಮಾಡಿಸ್ಬೋದು, ಅಥವಾ ಅನ್ಯ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಅಂಕಿಶಾಸ್ತ್ರ, ಸಂಖ್ಯಾಶಾಸ್ತ್ರದ ಪರಿಶೀಲನೆಯನ್ನು ಮಾಡಿಸ್ಬೋದು. ಜೊತೆಗೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಯೋಗಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಸಮಸ್ಯೆಗಳಾಗಿದ್ದರೆ, ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ದರೆ, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಸಮಸ್ಯೆಗಳಿದ್ದರೆ ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಲಭ್ಯ ಆಗ್ತವೆ. ತಕ್ಷಣದಲ್ಲಿ ವೀಕ್ಷಿಸಿ ಹೊಸ ಹೊಸ ಜ್ಞಾನವನ್ನು ಪಡಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.